ಎಲ್ಲರಿಗೂ ನಮಸ್ಕಾರ. CK Twins YouTube ಚಾನಲಿಗೆ ಸ್ವಾಗತ.
ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ನಾವೀಗ ಹೋಗ್ತಾ ಇದ್ದೇವೆ ಮುಕ್ಕಕ್ಕೆ. ವೇಟ್ ಮಾಡ್ತಾ ಇದ್ದೇವೆ.
Light work. ಮುಖದಲ್ಲಿ ಇವೆಂಟ್ ಇತ್ತು, ಅದಕ್ಕೆ ನಾವು ಕಾರ್ಗೋಸ್ಕರ ವೇಟ್ ಮಾಡ್ತಿದ್ವಿ. ಕಾರ್ ಬಂತು. ಮುಂದೇನಾಯ್ತಂತ ವ್ಲಾಗ್ ನೋಡ್ತಾ ಹೋಗಿ. ಮುಖಕ್ಕೆ ನಾವು ತಲುಪಿದ್ವಿ, ಅರ್ಧ ಗಂಟೆ ಮುಂಚೆನೇ ತಲುಪಿದ್ವಿ. ಏನೆಲ್ಲ ಅರೇಂಜ್ಮೆಂಟ್ ಮಾಡಲಿಕ್ಕಿತ್ತು ಅದನ್ನೆಲ್ಲ ಮಾಡಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಲಿಕ್ಕೆ ಎಲ್ಲ ಕಾಯ್ತಾ ಇದ್ವಿ ನಾವು.
ಗೈಸ್, ಕಮೆಂಟ್ ಮಾಡಿ ನಮ್ಮಿಬ್ಬರಲ್ಲಿ ಯಾರು ಚಂದ ಅಂತ. ಲೇಟ್ ಆತೀನಿ ಲೇಟು. ಕನ್ನಡ ಕರ್ನಾಟಕ ರಾಜ್ಯೋತ್ಸವ ಇವತ್ತು ನಾವು ಆಚೆ.
ಪರವಾಗಿಲ್ಲ, ತುಳು ಕೂಡ ಆಗ್ತದೆ ಆಯ್ತಾ? ನಮ್ಗೆ ಎರಡು ಲ್ಯಾಂಗ್ವೇಜ್.
ದಾದಾ.
ಲೇಟ್ ಅಂತ ಏನಿಲ್ಲ ಮ್ಯಾಮ್, 11 ಗಂಟೆಗೆ ಬರ್ಲಿಕ್ಕೆ ಹೇಳಿದ್ದಾರೆ, ಸೊ ಆನ್ ಟೈಮ್ ಬಂದಿದ್ದೀವಿ ನಾನು.
ಹೌದವಾ? ಹೌದಾ? ನಾನು ನೋಡ್ತೇನೆ ಟೈಮ್. 11, 11, 11:10, ಮೇ ಬಿ 11:09ಕ್ಕೆ ಬಂದಿದ್ದೀರಾ. ಆನ್ ಟೈಮ್ ಅಲ್ಲಿ ಹೌದು.
ಅದು ಪರವಾಗಿಲ್ಲ, 10 ನಿಮಿಷ. ಅಲ್ಲಿಂದ ನಡ್ಕೊಂಡು ಬರ್ಬೇಕಲ್ಲ, ಅಷ್ಟು ದೊಡ್ಡ ಗೇಟ್.
ಬರುವಾಗ ಹೇಗೆ ಬಂದ್ರಿ?
ಬರುವಾಗ ನಾನು ಬಸ್ಸಲ್ಲಿ ಬಂದೆ.
ಆಗ್ಲೇ ಬಂದಿದ್ದೇವೆ, ಇನ್ನೂ ಕೂಡ ಪ್ರೋಗ್ರಾಮ್ ಸ್ಟಾರ್ಟ್ ಆಗಲಿಲ್ಲ. ಎರಡು ಪ್ರೋಗ್ರಾಮ್ ಉಂಟು. ಒಂದು ಕರ್ನಾಟಕ ರಾಜ್ಯೋತ್ಸವ ಕರ್ನಾಟಕ ವೈಭವ ಅಂತ, ಇನ್ನೊಂದು ಕಲಾ ಸ್ಪಂದನ ಅಂತ.
ಆಹಾ, ಅಂಚತ್ತು. ಕರ್ನಾಟಕ ರಾಜ್ಯೋತ್ಸವ ಅನ್ಪೋನ ನವೆಂಬರ್ 1ಕ್ಕೆ ಸ್ಟಾರ್ಟ್. ಅಂದ್ರೆ ನವೆಂಬರ್ 1ಕ್ಕೆ ಈ ಪ್ರೋಗ್ರಾಮ್ ಮಾಡ್ಬೇಕಿತ್ತು. ಅದರ ಹೆಸರು ಕೊಟ್ಟು ಬಂದಿದ್ದು ಕರ್ನಾಟಕ ವೈಭವ ಅಂತ. ಅದನ್ನು ಈಗ ಮಾಡ್ತಿದ್ದಾರೆ ಅಷ್ಟೇ.
ಇನ್ನೊಂದು ಪ್ರೋಗ್ರಾಮ್ ಕಲಾ ವೈಭವ ಅಂತ.
ಕಲಾ ಸಂದನ.
ಇವರು ಈಗ ಬಂದಿದ್ದಾರೆ.
ಕಲಾ ವೈಭವ ಅಲ್ಲ, ಕಲಾ ಸಂದನ. ಏನ್ ತಪ್ಪ ತಪ್ಪು ಹೇಳ್ತೀಯಾ?
ಎಂಚಿನ?
ಕಲಾ ಸಂದನ.
ಕಲಾ ಸ್ಪಂದನ ಚೂರು ಆಚೆ ಈಚೆ ಆಗ್ತದೆ.
ಸ್ಪಂದನ, ಹಾ, ಸ್ಪಂದನ.
ಅಂತಿಂತೂ ಮೊದಲಿಗೇನೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದರು. ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲ, ಅದು ಕಾಂಪಿಟೇಷನ್ ಇತ್ತು ಅಲ್ಲಿಯ ಕಾಲೇಜ್ ಸ್ಟೂಡೆಂಟ್ಸಿಗೆ. ಅದನ್ನು ಸ್ಟಾರ್ಟ್ ಮಾಡಿದರು. ಕರ್ನಾಟಕ ರಾಜ್ಯೋತ್ಸವ ಆದ್ದರಿಂದ ಸ್ವಲ್ಪ ಜಾಸ್ತಿಯೇ ಗ್ರ್ಯಾಂಡಾಗಿ ಅಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದರು.
ಮೆರವಣಿಗೆ ಎಲ್ಲ ಆದಮೇಲೆ ಸಭಾ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು.
ಪುನರ್ನಾಮಕರಣ ಮಾಡಲಾಯಿತು. ಇಂದಿನ ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನು ಮಾಡುವಂತಹ ಸುಯೋಗ ನನಗೆ ಒದಗಿ ಬಂದಿದೆ. ಒಡನಾಟವನ್ನು ಹೊಂದಿದ್ದಾರೆ. ಸುಮಾರು 25-30 ದೇಶಗಳಿಗೆ ಪ್ರಯಾಣಿಸಿ, ಜೀವನ ಅನುಭವವನ್ನು ಗಳಿಸಿ, ದೇಶ ವಿದೇಶಗಳನ್ನು ಸುತ್ತಿಕೊಂಡು, ಕೋಶಗಳನ್ನು ಓದಿಕೊಂಡು, ಕೋಶವನ್ನು ಓದಿ ನೋಡಿ ಎಂಬ ನಾಂದಿಗೆ ಸಾಕ್ಷಿಯಾಗಿದ್ದಾರೆ.
ಸೌಂದರ್ಯ, ಸಾಹಿತ್ಯದ ವೈಭವ ಮತ್ತು ಜನರ ಶ್ರಮಶೀಲತೆ ನಮ್ಮ
ಕನ್ನಡ ರಾಜ್ಯೋತ್ಸವ ಪ್ರೋಗ್ರಾಮ್ ಎಲ್ಲ ಆದಮೇಲೆ ಇನ್ನೊಂದು ಸಣ್ಣ ಮೀಡಿಯಾ ವರ್ಕ್ ಇತ್ತು.
ನಿನ್ನ ಕೈ ಬೆರಳು ಮಾತ್ರ ಸಾಕದ ಮುಂದೆ ಇನ್ನು ಮುಂದೆ ಹೋಗು. ಅಲ್ಲ, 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 ಅದು ಹಾಗೆ ಇರ್ಲಿ. ಅದು ನೀವು ಹೋಗ್ಬೇಡಿ. ಈ ಬ್ಯಾಗ್ ಎದುರುಕನಮ್ಮ. ಟೇಕ್ ಒನ್ ಟೂ ಏನಿಲ್ಲ.
Significance of zero. Of the modern decimal position system, introducing the concept of zeros and place value.
ಈಗ ನಾವು ಹೊರಡ್ತಿದ್ದೇವೆ, ಬಸ್ಸಲ್ಲಿದ್ದೇವೆ.
ನಮ್ಮನ್ನು ಮ್ಯಾಮ್ ಬೇಗ ಬಿಟ್ಟರು. ಎಂತಕ್ಕಂದರೆ ನಾವು ದೂರದಿಂದ ಬರುವವರಂತ ಹೇಳಿ ನಮ್ಮನ್ನು ಮತ್ತು ನಮ್ಮ ಇನ್ನೊಬ್ಬಳು ಫ್ರೆಂಡನ್ನು ಕೂಡ. ಸುರತ್ಕಲ್ಲಿಂದ ಮಂಗಳೂರಿಗೆ ಬರುವಾಗಲೇ ನಮಗೆ 1 ಗಂಟೆ ಟೈಮ್ ಹಿಡೀತು. ಅಲ್ಲಿಂದ ಪುತ್ತೂರು ಬಸ್ ಹಿಡಿದು ಮನೆಗೆ ಹೋಗುವುದು ತುಂಬಾ ಲೇಟ್ ಆಯಿತು. ಸೊ ಹೋಪ್ ನಮ್ಮ ಈ ಸಣ್ಣ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.
ಒಳ್ಳಿ ಮೋಡ ನಾಚಿ ತಾಂಡು ಎನ್ನ ನಿನ್ನ ಮೋಕೆ ತೋದು ದೃಷ್ಟಿ ಪೊಟ್ಟು.